ರಾಜಾಧಿರಾಜ ಸದ್ಗುರುನಾಥ
ಮಾಧವಾನಂದ ಪ್ರಭು ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಗುರುಪುತ್ರೇಶ್ವರ ಮಹಾರಾಜ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಜಗನ್ನಾಥ ಮಹಾರಾಜ ಕಿ ಜೈ.
ಮಾಘ ಮಾಸದ ಸಪ್ತಾಹ ಕಾರ್ಯಕ್ರಮ ಸದ್ಗುರು ಸಮರ್ಥ ಭಾವುಸಾಹೇಬ್ ಮಹಾರಾಜರ, ಗಿರಿಮಲ್ಲೇಶ್ವರ ಮಹಾರಾಜರ, ಐನಾಥ್ ಪ್ರಭು ಮಹಾರಾಜರ, ಗುರುಪುತ್ರೇಶ್ವರ ಮಹಾರಾಜರ, ಜಗನ್ನಾಥ ಮಹಾರಾಜರ ಐದು ಮಂದಿ ಮಹಾತ್ಮರ ಪುಣ್ಯಾರಾಧನೆ ಕಾರ್ಯಕ್ರಮದ ಕೊನೆ ಘಟ್ಟ. ಸಮರ್ಥ ರಾಮದಾಸರ ದಾಸಬೋಧದ ನಿರೂಪಣೆ, ವಿಮಲ ಬ್ರಹ್ಮ ನಿರೂಪಣೆಯನ್ನು ನಿರೂಪಣೆ ಮಾಡಿದ್ದಾರೆ. ಇಲ್ಲೆಲ್ಲ ವೇದಿಕೆ ಮೇಗಿದ್ದಂಥ ಮಹಾಪುರುಷರು ಇಲ್ಲಿಯವರೆಗೆ ಸಾಕಷ್ಟು ವಿಮಲ ಬ್ರಹ್ಮದ ನಿರೂಪಣೆಯನ್ನು ತಮಗೆಲ್ಲ ಮನ ಮುಟ್ಟುವಂಗೆ ಹೇಳಿದ್ದಾರೆ. ಈ ಸಂಪ್ರದಾಯ, ಗುರು ಪರಂಪರೆ ಇದು ಹೆಂಗಪ್ಪ ಅಂತಂದ್ರೆ, ನಿತ್ಯ ನೇಮೆ ಪ್ರಾತಃ ಕಾಳೆ, ಮಧ್ಯಾಹ್ನ ಕಾಳೆ, ಸಾಯಂಕಾಳೆ, ನಾಮಸ್ಮರಣ ಸರ್ವಕಾಲ ಕರಿತ ಜಾವೆ. ಅಂದ್ರೆ ನಾವು ಈ ಧ್ಯಾನ ನಿತ್ಯನೇಮಾದಿಗಳನ್ನು ಮಾಡಿದೀವತ್ತಂದ್ರೆ ನಮಗೆ ದೂರವಿಲ್ಲವೋ ಮುಕ್ತಿ ಪಾರಮಾರ್ಥ ತತ್ವ ಸುಖವ ಸೂರ್ಯಗೊಂಬು ಯತಿವರಿಗೆ ದೂರವಿಲ್ಲವೋ. ಅಂದ್ರೆ ನಾವೆಲ್ಲ ಮನುಷ್ಯ ಜನ್ಮ ತೊಟ್ಕೊಂಡು ಬಂದಂಥವರು ಕೊನೆಗೆ ಒಮ್ಮೆ ಮುಕ್ತಿಯನ್ನು ಪಡ್ಕೊಳ್ಳಲೇಬೇಕು. ಆ ಒಂದು ಮುಕ್ತಿಯ ಮಾರ್ಗಕ್ಕೆ ಹೋಗುವ ಸಲುವಾಗಿ ನಾವು ಯಾವ ರೀತಿ ಭಕ್ತಿ ಮಾಡಬೇಕು ಅನ್ನೋದ್ರ ಬದ್ದಲ ಇಲ್ಲಿಯವರೆಗೆ ಸಾಕಷ್ಟು ನಮ್ಮ ಮಹಾರಾಷ್ಟ್ರದ ತುಕಾರಾಮ್ ಮಹಾರಾಜರು, ಅನೇಕ ಮಹಾತ್ಮರು, ಅದರಲ್ಲಿ ಜೊತೆಗೆ ಬಂಡಿಗೇಣಿಯ ಮಹಾಸ್ವಾಮಿಗಳು ಸಹಿತ, ಯಾಕಂತಂದ್ರೆ ಅವರು ಮಾಧವಾನಂದರ ಜೊತೆಗೆ ಒಡನಾಟ ಮಾಡಿದವರು, ಅವ್ರು ನೋಡಿದವರು, ಅವರ ಶಕ್ತಿ ಸಾಮರ್ಥ್ಯವನ್ನು ಅರಿತವರು. ಬಂಡಿಗಣಿ ಪೂಜ್ಯರು ಎಲ್ಲೇ ಕಾರ್ಯಕ್ರಮ ಮಾಡಿದರು ಸಹಿತ ಅವರು ಯಾವುದೇ ಪೋಸ್ಟರ್ದೊಳಗೆ ಸಹಿತ ಒಂದು ಕಡೆ ಮಾಧವಾನಂದರ ಚಿತ್ರ ಇರ್ತೈತಿ. ಅಂದ್ರೆ ಮಾಧವಾನಂದರು ಏನು ಇದ್ದರು ಅನ್ನೋದನ್ನು ತಿಳ್ಕೊಂಡಂಥವ್ರು ಬಂಡಿಗಣಿ ಶ್ರೀಗಳು. ಅಂದರೆ ಈ ಜಗತ್ತಿನಲ್ಲಿ ಮಹಾತ್ಮರು, ಸಂತರು, ಶರಣರು ಜನಿಸೋದು ಎದ್ರ ಸಲುವಾಗಿಪ್ಪ ಅಂತಂದ್ರೆ ಜಗತ್ತಿನ ಉದ್ಧಾರ ಸಲುವಾಗಿ. ನಾವೇನೆಲ್ಲ ಪಾಪ ಕಾರ್ಯಗಳನ್ನು ಮಾಡಿ ಕೆಟ್ಟ ಕೆಲಸ ಮಾಡಿ ಮತ್ತು ನನಗೆ ಜೀವನ್ಮುಕ್ತಿ ಸಿಗಲಂದ್ರೆ ನಮಗೆ ಸಿಗಲಾಕ ಶಕ್ಕಿಲ್ಲ. ಅವ್ರ ಜ್ಞಾನಿಗಳು ಹೇಳ್ತಾರೆ, ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖಭೋಗ ದೊರಕುವುದುಂಟೆ ಆತ್ಮ. ಹಂಗೆ ಬಾಬು ಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು ಹೆಂಗೆ ನಡೆದು ಬಂದ್ರಪ್ಪ ಅಂತಂದ್ರೆ ಆದಿ ಕೇಲಿ ಮಗ್ ಸಂಗಿಟ್ಲಿ ಅವ್ರು ಮೊದಲ ತಾವು ನಡೆದು ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಪ್ರತಿಯೊಬ್ಬರಿಗೆ ಆ ಒಂದು ಸನ್ಮಾರ್ಗವನ್ನು ಹೇಳಿ ನೀವು ಜೀವನ್ ಮುಕ್ತರಾಗ್ರಪ್ಪ ಅನ್ನುವಂಥ ಸಂದೇಶವನ್ನು ಕೊಟ್ಟರು. ಯಾಕಂತಂದ್ರೆ ಇದು ಭವಿಷ್ಯ ಹೇಳುವಂಥ ಸಂಪ್ರದಾಯ ಅಲ್ಲ. ಬಾಬು ಸಾಹೇಬ್ ಮಹಾರಾಜರೊಮ್ಮೆ ಅವರು ಸದಾಕಾಲ ಗುರುಗಳ ಗುರುಲಿಂಗ ಜಂಗಮ ಮಹಾರಾಜರ ಕಡೆ ಸತ್ಸಂಗಕ್ಕೆ ಹೋಗ್ತಿದ್ರು, ದಿನನಿತ್ಯ ಸತ್ಸಂಗಕ್ಕೆ ಹೋಗ್ತಿದ್ರು. ಆದ ಘಟನೆಗಳೆಲ್ಲ ಎಂಥವಿರ್ತಾವಪ್ಪ ಅಂತಂದ್ರೆ ಈ ಸಂಪ್ರದಾಯದಲ್ಲೇ ಅದಕ್ಕೆ ಹೇಳ್ತಾರೆ ಅವರು, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲಬೇಡ ಪರಮಾತ್ಮನವನು. ಅವರು ಸತ್ಸಂಗಕ್ಕೆ ಹೋಗೋತ್ನ್ಯಾಗ ಸಂಜಿಕ ಇನ್ನೇನು ಸತ್ಸಂಗಕ್ಕೆ ಹೊಂಟಿದ್ರು, ಹೋಗೋ ಟೈಮ್ದಾಗ ಅವ್ರ ತಂದೆಯವರು ಭಾಳ ಸೀರಿಯಸ್ ಇದ್ರು, ಬಾಬು ಸಾಹೇಬ್ ಮಹಾರಾಜ ತಂದೆಯವರು. ಅದು ಎಲ್ಲ ಇತಿಹಾಸ. ಅವ್ರು ನೋಡಿಬಿಡ್ದ ಸ್ವಲ್ಪ ಸಮಯದಲ್ಲೇ ಅವರು ಬಾಬು ಸಾಹೇಬ್ ಮಹಾರಾಜ ತಂದೆಯವರ ಶ್ವಾಸ ನಿಂತು ಹೋಗಿತ್ತು, ದೇಹ ತ್ಯಾಗ ಮಾಡಿದರು. ಆದರೆ ಬಾಬು ಸಾಹೇಬ್ ಮಹಾರಾಜರು ಸತ್ಸಂಗಕ್ಕೆ ಹೋಗಲೇಬೇಕಾಗಿತ್ತು. ಅವಾಗ ಅವ್ರು ಬಾಬು ಸಾಹೇಬ್ ಮಹಾರಾಜರು ಏನು ಮಾಡಿರಪ್ಪ ಅಂತಂದ್ರೆ ಒಂದು ಚಾದರ್ ಅವ್ರ ಮ್ಯಾಗ ಹೊಚ್ಕಿಸಿಂದ ಮನ್ಯಾನ ಅವ್ರಿಗೆ ಹೇಳಿದ್ರು, ಯಾರು ಅಳುದು ಕರೆದು ಮಾಡಕ್ಕೆ ಹೋಗ್ಬೇಡ್ರಿ, ನಾ ಹೊಳ್ಳಿ ಬರುವವರೆಗೆ ಸುಮ್ಮ ಶಾಂತ, ಅವ್ರೇನು ಮಕ್ಕೊಂಡಾರ ತಿಳ್ಕೊಂಡು ಸುಮ್ಮ ಇದ್ದು ಬಿಡ್ರಿ ಅಂತ ಹೇಳಿದ್ರು ಅವ್ರ ಮನ್ಯಾಗ. ಅವಾಗ ಅವರು ಬಾಬು ಸಾಹೇಬ್ ಮಹಾರಾಜರ ಸತ್ಸಂಗಕ್ಕೆ ಹೋದ್ರತ್ತ ಗುರುಲಿಂಗಜಂಗಮ ಮಹಾರಾಜ ಹತ್ರ. ಗುರುಲಿಂಗಜಂಗಮ ಮಹಾರಾಜರ ಪ್ರವಚನವನ್ನು ಕೇಳಿದರು. ಕೇಳಿದ ನಂತರ ಈ ಮನೆಯಾಗ ಆದಂಥದ್ದು ಸಮಯವನ್ನು ಇದನ್ನು ಈ ಕಡೆ ಲಕ್ಷ್ಯ ಬಂದು ಅವ್ರು ಏನು ಮಾಡಿರಪ್ಪ ಅಂದರೆ ಗುರುಗಳಿಗೆ ನಮಸ್ಕಾರ ಮಾಡಿ ನಾವು ಊರಿಗೆ ಹೋಗ್ಕಣ್ರಿ ಅಂತಂದ್ರೆ ಆತವ್ರು. ಅಂದ್ರೆ ಒಮ್ಮದಿಗೆ ನಾವು ಹೋಗ್ಕಣ ಅಂದ ಕೂಡಲೇ ಬಂದಿದಿ ಸತ್ಸಂಗ ಮಾಡಿದಿ ಮತ್ತು ಊಟ ಮಾಡ್ಲಾರ್ದ ಹಂಗೆ ಹೋಕ್ಕೇನಂದ್ರತ್ತ ಅವ್ರು ಗುರುಲಿಂಗ ಮಹಾರಾಜರು. ಅಂದ ಕೂಡಲೇ ಅವರು ಒಲ್ಲದ ಮನಸ್ಸಿನಿಂದ, ಅಂದ್ರೆ ಗುರು ಶಿಷ್ಯರ ಸಂಬಂಧ ಭಾಳ ಸೂಕ್ಷ್ಮ ಇರ್ತೈತೆ, ಆದರೂ ಸಹಿತ ನಾವು ತಿಳ್ಕೊಳ್ಳೋದು ಭಾಳ ಮಹತ್ವ ಐತಿ. ಅವಾಗ ಅವರು ಗುರುಲಿಂಗಜಂಗಮ ಬಾಬು ಸಾಹೇಬ್ ಮಹಾರಾಜರು ಅವರ ಆದೇಶ ಪ್ರಕಾರ, ಗುರುಲಿಂಗಜಂಗಮ ಮಹಾರಾಜ ಆದೇಶ ಪ್ರಕಾರ ಊಟ ಮಾಡಿದರು. ಊಟ ಮಾಡಿದ್ರೊಳಗೆ ಮತ್ತೆ ಭೇಟಿಯಾಗಿ ನಾ ಹೋಗ್ಕೊಂಡ್ರಿಯಪ್ಪ ಅಂದ ಕೂಡಲೇ, ಏ ಮತ್ತು ಮನೆಗೆ ಹೊಂಟಿದಂದ್ಮೇಲೆ ಹಂಗೆ ಹೆಂಗೆ ಹೋಗಿ ಹೋಳ್ಗೆ ಊಟ ಐತಿ, ಸ್ವಲ್ಪ ಬುತ್ತಿ ಕಟ್ಕೊಂಡು ಹೋಗಂದ್ರತ್ತ ಅವ್ರ ಗುರುಗಳು. ಅವ್ರು ಒಂದು ನಾಲ್ಕೈದು ಹೋಳ್ಗೆ ಅದ್ರಾಗ ಕಟ್ಟಿಕಿಸಿಂದ ಬುತ್ತಿ ಕೊಟ್ಟರು ತೊಗೊಂಡಂದ್ರೆ ಮನ್ಯಾಗ ಅಂತಿಮ ಸಮಯ, ಅವರ ತಂದೆಯವರ ಇನ್ನು ಮುಂದೆ ಅಂತ್ಯ ಸಂಸ್ಕಾರ ನಡೆಯುವಂಥದ್ದು ನೋಡಿ ಹೋಗ್ಯಾರ ಕಣ್ಲೆ. ಅವಾಗ ಬುತ್ತಿ ಕಟ್ಕೊಂಡು ಅಲ್ಲಿ ಬಾಬು ಸಾಹೇಬ್ ಮಹಾರಾಜರು ತಮ್ಮ ಮನೆಗೆ ಬಂದ ಕೂಡಲೇ ಅವ್ರ ತಂದೆಯವರು ಏನಪ್ಪ ಅಂತಂದ್ರೆ ನಿದ್ದೆ ಮಾಡಿ ಎದ್ದಿರ್ತಾರಲ್ಲ ಆ ಟೈಪ್ ನಿದ್ದೆಗಣಾಗ ಎದ್ದ ಸತ್ಸಂಗಕ್ಕೆ ಹೋಗಿ ಬಂದೇನಪ್ಪ, ಗುರುಗಳು ನನಗೇನು ಕೊಟ್ಟಾರ ನನಗೂ ಕೊಡ ಅಂದ್ರತ್ತವ್ರು.
ಅದರ ಮ್ಯಾಗ ಮುಂದೆ ಎಷ್ಟೋ ದಿವಸಗಳ ಕಾಲ ಬದುಕಿದ್ರು. ಅಂದ್ರೆ ಇಂಥದನ್ನು ಸತ್ತದ್ದನ್ನು ಸಹಿತ ಜೀವಂತ ಮಾಡುವಂಥ ಶಕ್ತಿ ಈ ನಾಮಸ್ಮರಣೆ ಒಳಗೈತೆ. ಅದಕ್ಕೆ ಹೇಳ್ತಾರೆ, ನಾಮಸ್ಮರಾವೇ ನಿರಂತರ ತೇ ಜಾಣಾವೇ ಪುಣ್ಯ ಶರೀರ ಮಹಾದೋಷಾಂಚ ಗಿರಿವರ ರಾಮನಾಮನಾಸತಿ. ಅಂದ್ರೆ ನಾವು ಧ್ಯಾನ ಮಾಡೋದ್ರಿಂದ ನಾವು ಏನು ಮಾಡಿ ನಾವು ಏನು ಹಿನ್ಕ ಹೇಳಲ್ಲ ಅವ್ರು, ಅವೆಲ್ಲ ಪ್ರಯಾಗರಾಗದೊಳಗು ತ್ರಿವೇಣಿ ಸಂಗಮ ಸ್ನಾನಗಳು ಅವೆಲ್ಲ ಏನಪ್ಪ ಅಂತಂದ್ರೆ ಅವ್ರು ಗಂಗಾ ನದಿ, ಗಂಗಾ ಯಮುನಾ ಸರಸ್ವತಿ ಮೂರು ನದಿಗಳು ಇರ್ತಾವೆ. ತ್ರಿವೇಣಿ ಸಂಗಮದಾಗ ಸ್ನಾನ ಮಾಡಿ ಬಂದ್ರೆ ಪಾಪ ಪರಿಹಾರ ಆಕಿತ್ತಂದ್ರೆ ದಿನನಿತ್ಯ ಎಲ್ಲರೂ ಸಾಕಷ್ಟು ಪಾಪಗಳನ್ನು ಮಾಡಿ ಅಲ್ಲೇ ಹೋಗ್ತಿದ್ರು. ಅದು ಏನಾಕೈತೋ ಗೊತ್ತಿಲ್ಲ, ಪಾಪ ಪರಿಹಾರ ಆಕೈತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಸಹಿತ ಧ್ಯಾನ ಮಾಡದ ಹೊರತಾಗಿ, ಮನ ಪರಿವರ್ತನೆ ಆಗದ ಹೊರತಾಗಿ ನಮ್ಮ ಪಾಪ ಎಂದೆಂದಿಗೂ ಪರಿಹಾರ ಆಗಂಗಿಲ್ಲ. ನೀ ಬೇಕಾದಷ್ಟು ನೀರಾಗ ಮುಳುಗ್ಯಾಳ, ಹಗಲ ರಾತ್ರಿ ನೀರಾಗ ಕೂತೇಳ, ಆದ್ರೆ ಸಹಿತ ಪಾಪ ಪರಿಹಾರ ಆಗ್ಬೇಕಪ್ಪ ಅಂತಂದ್ರೆ ಪಾಪ ಪರಿಹಾರ ಮಾಡುವಂಥ ಸದ್ಗುರು ನಮಗೆ ಬೇಕು. ಅಂಥ ಸದ್ಗುರುವಿನ ಉಪದೇಶ ನಮಗೆ ಬೇಕು. ಅವರ ಪಾದ ಸ್ಪರ್ಶ ನಮಗೆ ಕ್ಷಣ ಮಾತ್ರದೊಳಗೆ ನಮ್ಮನ್ನು ಉದ್ಧಾರ ಮಾಡಿ. ಅದು ಹೇಳ್ತಾರಲ್ಲ, ಬೆಟ್ಟದಷ್ಟಗಳೆಲ್ಲ ಸುಟ್ಟು ಜ್ಞಾನೋದಯವಾಗೋದು. ನಂಬ ನಂಬೆಲ ಮನುಜ ಗುರುಪಾದವ ಡಾಂಬಿಕ ಸಂಸಾರ ಬಾಧೆಯ ನಳಿದು ಕೊಂಬಿನಿಯೋಳು ನೀ ಮುಕ್ತ ಆಗಬೇಕಾದರೆ ನಂಬನು. ಅಂದರೆ ಗುರುವಿನ ಪಾದದ ಮೇಲೆ ನ ಗುರುರಧಿಕಂ, ಗುರುವಿನಿಗಿಂತ ಶ್ರೇಷ್ಠ ಜಗತ್ತಿನಾಗ ಯಾರು ಇಲ್ಲ ಅಂತನೂ ಶಾಸ್ತ್ರಗಳು ಹೇಳ್ತಾ ಬಂದಿದ್ದವು. ಅವ್ರು ಹೇಳ್ತಾರೆ, ಯಾ ಸುಖ ಕಾರಣಿ ದೇವ ವೇಡಾವಲ, ಮರಾಠಿ ಶಬ್ದಗಳು ಬರ್ತೈತಿ ಅದು. ಈ ಒಂದು ಸಂತರ ಸಂಘದ ಸಲುವಾಗಿ, ಸಂತರ ಸನ್ನಿಧಾನ ಸಲುವಾಗಿ ಅಥವಾ ಮಹಾತ್ಮರ ಜ್ಞಾನಿಗಳ ಒಂದು ದರ್ಶನ ಸ್ಪರ್ಶನ ಮಾಡ್ಕೊಳ್ಳೋ ಸಲುವಾಗಿ ಕೈಲಾಸದಿಂದ ವಿಷ್ಣು ಸಹಿತ ಇಂಥ ಜಾಗದಾಗ ಇನ್ಕ ಅವರು ಸ್ವಲ್ಪ ಸೂಕ್ಷ್ಮವಾಗಿ ಬಂಡಿಗಣ್ಣ ಸ್ವಾಮಿಗಳು ಹೇಳಿದರು, ನೀವು ತಿಳ್ಕೊಂಡ್ರಿಲ್ಲ ಗೊತ್ತಿಲ್ಲ. ಅವರು ತಮ್ಮ ಆಶ್ರಮದಾಗ ಮನ್ಕೊಂಡು ಮುಂಜಾನೆ ಇಂಚಗೇರಿ ಮಠಕ್ಕೆ ಹೋಗಬೇಕಂತ ಸಂಕಲ್ಪ ಮಾಡಿದಾಗ ಸಂಕಲ್ಪ ಮಾಡಿ ಮನೆಗ್ಯಾರ ಅವರು. ನಾ ಇಂಚಗೇರಿ ಮಠಕ್ಕೆ ಹೊಂಟಿನಪ್ಪ, ನೀನು ಯಾವಾಗ ಬರ್ತಿ ಎದ್ದು ಬಾ ಅಂತ. ಅವ್ರು ಏನಪ್ಪ ಶ್ರೀಶೈಲ ಮಲ್ಲಿಕಾರ್ಜುನರು ಬಂದು ಅವ್ರನ್ನ ಕರ್ಕೊಂಬಂದ ಅಂತ ಅವ್ರು ಹೇಳಿದ್ರು. ಅಂದ್ರೆ ಎಲ್ಲಿ ಸತ್ಸಂಗ ನಡೀತೈತಿ, ಎಲ್ಲಿ ಅಧ್ಯಾತ್ಮದ ಚಿಂತನೆ ನಡೀತೈತಿ, ಅಲ್ಲಿ ಏನಪ್ಪ ಅಂತಂದ್ರೆ 33 ಕೋಟಿ, 33 ಕೋಟಿ ದೇವಾದಿ ದೇವತೆಗಳು ಕೈ ಜೋಡಿಸ್ಕೊಂಡು ನಿಂತಿರ್ತಾರೆ ಈ ಒಂದು ಸತ್ಸಂಗದ ಸಲುವಾಗಿ. ಅದು ಇಂಥ ಬಾಬು ಸಾಹೇಬ್ ಮಹಾರಾಜರ ಸಂಪ್ರದಾಯದಲ್ಲಿ ನಾವು ನೀವೆಲ್ಲ ಬೆರ್ತಿದ್ದೀವಿ. ಇಲ್ಲೆಲ್ಲ 4 ದಿವಸದವರೆಗೇನು ಇದೊಂದು ಅಧ್ಯಾತ್ಮದ ಚಿಂತನ ಕಾರ್ಯಕ್ರಮ. ಯಾಕಂದ್ರೆ ಅವ್ರು ಹೇಳ್ತಾರೆ, ಮನ ಹೋಗಿ ಮಾಧವನೊಳ ಬೆರೆಯುವ ತನಕ ನಮ್ಮ ಜೀವನ ಈ ಪ್ರಪಂಚ, ಹೆಂಡರು, ಮಕ್ಕಳು, ಸಂಸಾರ, ಸಂಪತ್ತು ಇದಕ್ಕೆ ನಾವು ಅಂಟ್ಕೊಂಡ್ಬಿಟ್ಟಿದ್ದೀವಿ. ಅದರಿಂದ ವಿಮುಖ ಆಗ್ಬೇಕು ನಾವು. ನಾವು ಏನಪ್ಪ ಅಂತಂದ್ರೆ ಅದು ಹೇಳ್ತಾರಲ್ಲ ಜ್ಞಾನಿಗಳು, ಸಂತರು, ಶರಣರು, ನಾವು ಈಗ ಸದ್ಗುರುಗಳ ಮುಖಾಂತರ. ಯಾಕಂದ್ರೆ ಈ ಪ್ರಪಂಚ ಅನ್ನೋದು ನಮ್ಮ ಅತ್ಯಂತ ಭಾಳ ಹಿಡಿದು ಬಿಟ್ಟೈತೆ ಅದು. ನಾವು ಅದು ಜನರ ಜೊತೆಗೆ ಮಾತಾಡುವಾಗ ಅಥವಾ ಪುರಾಣ ಪ್ರವಚನ ಕೇಳುವಾಗ ಎಲ್ಲ ಹೇಳ್ತಾರಲ್ಲ, ವೈರಾಗ್ಯಗಳು ಇರ್ತಾವಲ್ಲ, ಇದೆಲ್ಲ ಸುಳ್ಳು ಅಳಪ್ಪ, 4 ದಿವಸದ 3 ದಿವಸದ ಸಂತೆ ಅಂತಾರೆ, ಅದೆಲ್ಲ ಅಷ್ಟೇ ಖರೆ ಐತೆ. ಆದ್ರೂ ಸಹಿತ ಹೇಳೋದು ಅಷ್ಟೇ, ಅದನ್ನು ಬಿಡ್ಲಾಕ ನಾವು ತಯಾರಿಲ್ಲ. ಅದನ್ನು ಬಿಡ್ರತ್ತು ಯಾರು ಹೇಳಿಲ್ಲ, ಆದ್ರೆ ಅದರೊಳಗೆ ಇರಬ್ಯಾಡ್ರಿ, ಅದನ್ನ ಖರೆ ಅಂತ ನಂಬಬೇಡ್ರಿ. ಅವರು ಮಹಾತ್ಮರು ಹೇಳ್ತಾರೆ, ಈ ಪ್ರಪಂಚ ಅನ್ನೋದೇನು ಸುಳ್ಳಲ್ಲ, ಅದು ಐತಿ, ಅದು ಕ್ಷಣದ ಸುಖ, ಕಣ್ಣಿಗೆ ಕಾಣುವಂಥ ಸುಖ. ಯಾವುದು ಕಣ್ಣಿಗೆ ಕಾಣ್ತೈತೆ ಅದು ಒಂದು ದಿವಸ ನಾಶ ಆಗಿ ಹೋಗ್ತೈತೆ ಅಂತ ಹೇಳಿ ಮಾಧವಾನಂದ ಪ್ರಭುಜಿಯವರು ಹೇಳ್ತಾರೆ. ನಮಗೆ ನಿಮಗೆ ಹೆಂಗೆ 100 ವರ್ಷ ಆಯುಷ್ಯ ಐತಿಲ್ಲ, ಈ ಪ್ರಕೃತಿಗೆ ಈ ಸೃಷ್ಟಿಗೆ ಸಹಿತ ಎಷ್ಟೋ ಲಕ್ಷ ವರ್ಷ ಅದಕ್ಕೂ ಒಂದು ಆಯುಷ್ಯ ಐತೆ, ಅದು ಒಂದು ದಿವಸ ನಾಶ ಆಗಿ ಹೋಗತೈತಿ. ಅಂದ್ರೆ ನಾವೆಲ್ಲಿದ್ದಂಗೆ ಆತು. ಅವಾಗ ಅವರು ಅದಕ್ಕೂ ಒಂದು ಉತ್ತರ ಕೊಟ್ಟರು ಅವ್ರು, ಅವಾಗ ನೀ ಇರ್ತೀಯೋ ಇಲ್ಲೋ ಅಂತ ಹೇಳಿ. ಅವಾಗ ಸಹಿತ ನೀ ಇರ್ತೀಯ ಅಂತ ಹೇಳ್ತಿದ್ರು ಅವ್ರು ಮಾಧವಾನಂದ ಪ್ರಭುಜಿಯವರು. ಯಾಕಂದ್ರೆ ಅಂತರ್ ಆತ್ಮನಿಗೆ ಸಾವುಗಳಿಲ್ಲ, ಹುಟ್ಟು ಸಾವುಗಳು ಶರೀರಕ್ಕೆ ಹೊರತಾಗಿ ಆತ್ಮನಿಗೆ ಸಂಬಂಧಪಟ್ಟ ವಿಷಯವಲ್ಲ. ಆತ್ಮ ಪರಮಾತ್ಮನ ಕಂಡು ಅದು ಜೀವನ್ಮುಕ್ತ ಆಗಿರ್ತೈತಿ, ಅದಕ್ಕೆ ಹುಟ್ಟಿಲ್ಲ ಸಾವಿಲ್ಲ. ಅದಕ್ಕೆ ಅವ್ರು ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಹಾತ, ಬೆಂಕಿಯಿಂದ ಸುಡಂಗಿಲ್ಲ, ನೀರಿನೊಳಗೆ ಮುಣಗಂಗಿಲ್ಲ, ಅದು ಶುದ್ಧ ಚೈತನ್ಯ ಸ್ವರೂಪ ಅಂತೇಳಿ ಮಾಧವಾನಂದ ಪ್ರಭುಜಿಯವರು ತಮ್ಮ ಪುರಾಣದಲ್ಲಿ ಹೇಳ್ತಿದ್ರು. ಯಾಕಂದ್ರೆ ಅವ್ರು ಏದು ಶರೀರಕ್ಕೆ ನಾವು ನಮಸ್ಕಾರ ಮಾಡೋಕ್ಕದು ಬಂದ ಕೂಡಲೇ ಮಂದಿ ಯಾರ್ಯಾರೇ ಅವ್ರಿಗೆ ನಮಸ್ಕಾರ ಮಾಡಿದ್ರು ಏನೈತ್ರ ನನಗೆ ಅದಕ್ಕೆ ನಮಸ್ಕಾರ ಮಾಡ್ತೀರಪ್ಪ ನೀವು, ನೀವು ಕೂತು ಧ್ಯಾನ ಮಾಡ್ರು, ನಿನ್ನ ಆತ್ಮನನ್ನು ಜಾಗೃತಿ ಮಾಡ್ಕೋರಿ ಅಂತ ಹೇಳ್ತಿದ್ರು ಅವರು. ನೀವು ಅಂತರಂಗದೊಳಗೆ ನಿನ್ನ ಆತ್ಮನನ್ನು ಜಾಗೃತಿ, ಗುರು ಕೊಟ್ಟಂಥ ಉಪದೇಶವನ್ನು ಅವ್ರು ಹೇಳ್ತಾರೆ. ಜ್ಞಾನಿಗಳು ಸಂತರ ಶರಣ ಹೇಳುವಂಥ ಸಹ 5 ಅಕ್ಷರ ಮಂತ್ರವನ್ನು ಸತತ ಬಿಡದೆ ನೆನೆಯುವ ನಿನ್ನಳು ಕಾಲಕರಮು ಹರಿದು ಮೋಕ್ಷದ ಮಾರ್ಗದ ಹೋಗೋದು ದಿನಮಾನ ಬಲು ಕೆಟ್ಟವ ಸದ್ಗುರು ಪತ್ರ ನಿನ್ನ. ಯಾಕಂದ್ರೆ ಸಾಕಷ್ಟು ಇಂಥಾದೊಂದು ಸಮಸ್ಯೆಗಳು ಬಂದಾಗ ಈ ನಾಮಧಾರಿಕರು ಅನ್ನುವಂಥವ್ರು, ಸದ್ಭಕ್ತರು ಅನ್ನುವಂಥವ್ರು ಗುರುವೇ ಅನ್ಕೋತ ಎಷ್ಟೋ ಮಂದಿ ಪಾರಾಗಿ ಹೋಗ್ಯಾರ. ಒಬ್ಬ ಮನುಷ್ಯ, ಅವನ ಹೆಸರು ಹೇಳೋದು ಬೇಡ, ಅವಾಗ ಆರಾಮಿದ್ದಿದ್ದಿಲ್ಲ. ಅವನು ಇಲ್ಲಿ ಉಗಾರದಾಗ ಒಂದು ದವಾಖಾನೆಗೆ ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿದ ಕೂಡಲೇ ಅವಾಗ ಹಾರ್ಟ್ ಅಟ್ಯಾಕ್ ಆಗಿತ್ತು. ಆ ಡಾಕ್ಟ್ರ್ ಹೇಳಿದರು, ಇವ್ ಭಾಳ ಸೀರಿಯಸ್ ಅದಾನ, ಮಿರಜ್ಗೆ ತೊಗೊಂಡು ಹೋಗ್ರಿ, ದೊಡ್ಡ ದವಾಖಾನೆ ತೊಗೊಂಡು ಹೋಗ್ರಿ ಡಾಕ್ಟ್ರ್ ಹೇಳಿದರು. ಅವಾಗ ಅವ್ರ ತೆಕ್ಕ ಕರ್ಕೊಂಡು ಹೋದವ್ರ ತೆಕ್ಕ ರೊಕ್ಕ ಇದ್ದಿದ್ದಿಲ್ಲ. ಅವ್ರು ಹೇಳಿದವರು, ನೀವ ಏನು ಮಾಡ್ತೀರಿ ಮಾಡ್ರಿ ಡಾಕ್ಟ್ರ, ನಮ್ಮ ತೆಕ್ಕ ದುಡ್ಡಿನ ವ್ಯವಸ್ಥೆ ಇಲ್ಲ ಅಂತ ಅಂದ್ರತ್ತವ್ರು. ಅಂದಾಗ ಆವಾಗ ಅವ್ರು ಡಾಕ್ಟ್ರ್ ತನ್ನ ಪ್ರಯತ್ನ ತಾ ಮಾಡ್ದ. ಮುಂದೆ ಮರುದಿವ್ಸ ಸ್ವಲ್ಪ ಚೇತರಿಸಿಕೊಂಡ, ಆರಾಮಾದ, ಸ್ವಲ್ಪ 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 ಆರಾಮಾದ. ಅವರೆಲ್ಲ 4-5 ಮಂದಿ ಕರ್ಕೊಂಡು ಹೋಗಿದ್ರಲ್ಲ, ನಮ್ಮ ಮನುಷ್ಯನ ಉಳಿಸಿಕೊಟ್ರಿ ಭಾಳ ಚಲೋ ಆತು ಅಂತ ಹೇಳಿ ಅವರೆಲ್ಲ ಡಾಕ್ಟ್ರ್ ಕೈ ಮುಗಿದ್ರತ್ತ. ಅವನೇನು ನಾ ಉಳಿಸಿಲ್ಲಪ್ಪ, ಮತ್ತು ಅವ ಏನೋ ಹತ್ತಿದ್ದ, ಬಡಬಡಿಸ್ತಿದ್ದ. ನಾ ಬೇಸುದ್ದಿ ಮಾಡಿ ಇಂಜೆಕ್ಷನ್ ನಾವು ಬೇಸುದ್ದಿ ಕೊಟ್ಟರು ಸಹಿತ ಅವ್ನು ಬಡಬಡಿಸ್ತಿದ್ದ. ಅದು ಹಂಗಂದ್ರೆ ಏನು ಅಂತ ಅವ್ನು ಡಾಕ್ಟ್ರ್ ಕೇಳ್ದತ್ತ ಹೊಳ್ಳಿ ಇವ್ರನ್ನ, ಏನಂತ ಬಡಬಡಿಸ್ತಿದ್ದ ಅಂದ್ರೆ, ಅವ ಯವ್ವ ಯಪ್ಪ ಒಟ್ಟ ಹತ್ತಿದಿಲ್ಲ. ಅದು ಆ ತ್ರಾಸಾದಾಗ ಯವ್ವನೂ ಇಲ್ಲ ಯಪ್ಪ ಇಲ್ಲ, ಯಪ್ಪ ಮಾದೇವಪ್ಪ ಯಪ್ಪ ಗುರುವೇ ಅಂತ ಬರೀ ಇದನ್ನ ಹತ್ತಿದ ಅವ. ಅವ ಪೂರ್ತಿ ಆರಾಮಾಗುವವರೆಗೂ ಬರೇ ಮಾದೇವಪ್ಪ ಮಾದೇವಪ್ಪ ಹತ್ತಿದ್ದ. ಆ ಮಾದೇವಪ್ಪ ಅಂದ್ರೆ ಯಾರು ಅಂತ ಡಾಕ್ಟ್ರ್ ಅವ್ರನ್ನ ಕೇಳಿದತ್ತ ಅವನು. ಆ ಮಾದೇವಪ್ಪ ಇವನು ಉಳಿಸ್ಯಾನಂತ ಹೇಳಿದ. ಹಿಂಗೆ ಇದು ಚೈತನ್ಯದಿಂದ ನಡೆಯುವಂಥ ಸಾಮರ್ಥ್ಯ, ಅದು ಚೈತನ್ಯ ಶಕ್ತಿ. ಭಾವು ಸಾಹೇಬ್ ಮಹಾರಾಜರು, ಗುರುಲಿಂಗ ಮಹಾರಾಜರು ಚೈತನ್ಯ ಶಕ್ತಿ ಮೇಲೆ ನಡೆದಂಥ ಸಂಪ್ರದಾಯ. ಇದೆಲ್ಲ ಇಷ್ಟು ವಿಶಾಲವಾಗಿ ಬೆಳಿಬೇಕಂತಂದ್ರೆ ಯಾವುದೇ ವ್ಯಕ್ತಿಗಳ ಕಾರಣ ಅಲ್ಲ. ನಾವೆಲ್ಲ ಸುಮ್ಮ ಶರೀರ ಧಾರಣ ಮಾಡ್ಕೊಂಬರ್ತೀವಿ. ಪರಮಾತ್ಮ ಸ್ವಲ್ಪ ಸಮಯ ನಮಗೆ ಆಯುಷ್ ಕೊಟ್ಟಿರ್ತಾನೆ, ಅದೊಂದು ಸೇವೆ. ಅದೇ ಹೇಳ್ತಾರೆ, ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರದೆ ಸುಖ ಭೋಗ ದೊರಕೋದು. ಕೆಲವೊಬ್ಬರು ಅವ್ರು ಎಲ್ಲ ಇಲ್ಲಿವರೆಗೆ ಸಂಪ್ರದಾಯದಲ್ಲಿ ಭಾವು ಸಾಹೇಬ್ ಮಹಾರಾಜರು ಬಂದರು, ಗಿರಿಮಲ್ಲೇಶ್ವರ ಮಹಾರಾಜರು ಬಂದರು, ಅವರು ತಮ್ಮ ಕಾರ್ಯವನ್ನು, ತಮ್ಮ ಅವತಾರ ಕಾರ್ಯವನ್ನು ಮಾಡಿದರು. ಅವ್ರ ಶರೀರದಿಂದ ಮರೆಯಾದರೂ ಸಹಿತ ಆತ್ಮನ ಶಕ್ತಿಯಲ್ಲಿ ಹೋಗಂಗಿಲ್ಲ. ಅವರು ದೇವರು ಹೇಳ್ತಿದ್ರಂತೆ ಈ ಮಾತು ಮಾಧವಾನಂದ ಪ್ರಭುಜಿಯವರು, ನೀವೆಲ್ಲ ಇಷ್ಟೊಂದು ವೈಭವಯುತವಾಗಿ ಮಠ ಇಂಥ ಸಂಪ್ರದಾಯ ಬೆಳೆಸ್ಲಕ್ಕ ಕಾರಣ ಏನು ಅಂತ ಕೇಳ್ತಿದ್ರತ್ತ ಅವ್ರು ಹೇಳ್ರತ್ತ, ಗುರುಲಿಂಗ ಮಹಾರಾಜರು ಮಾಡಿದ ಪುಣ್ಯ, ಬಾಬು ಸಾಹೇಬ್ ಮಹಾರಾಜರು ಮಾಡಿದ ಪುಣ್ಯ, ಗಿರ್ಮಲಪ್ಪ ಮಹಾರಾಜರು ಮಾಡಿದ ಪುಣ್ಯ, ಅದನ್ನು ಒಂದನೇ ಪೈಸೆ ನಾ ಖರ್ಚು ಮಾಡಿಲ್ಲಪ್ಪ, ಅದನ್ನೆಲ್ಲ ಗಂಟು ಕಟ್ಟಿ ಒಂದು ಕಡೆ ಇಟ್ಟೀನಿ. ಇದೆಲ್ಲ ನಡೆದದ್ದು ನಾವು ಬ್ರಹ್ಮಚರ್ಯ ಪಾಲನೆ ಮಾಡತ್ ಹೇಳಿದ್ರು ನನ್ನ ಗುರುಗಳು. ಆ ಬ್ರಹ್ಮಚರ್ಯದ ಬಡೆವಾರದ ಮೇಲೆ ಇದು ನಡೆದೈತೆ ಅಂತ ಹೇಳಿದ್ರತ್ತ ಅವರು. ಹಂಗೆ ಅವರು ಅಂಥ ಸಾಮರ್ಥ್ಯವಾನ್ರಿದ್ರು. ಅವರು ಬಂಡಿಗಣ ಸ್ವಾಮಿಗಳು ಹೇಳಿದ್ರಲ್ಲ, ಅವ್ರಿಗೆಲ್ಲ ಎರಡು ಹೃದಯಗಳು ಅಂದ್ರೆ ಜೋಡುಗುಂಡಿಗೆ ಅಂತಾರಲ್ಲ, ಅಂಥ ಒಂದು ಶಕ್ತಿಯನ್ನು ಪಡ್ಕಂದ್ರೆ ಎಂತೆಂಥ ಸಮಯದಾಗ ಸಹಿತ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕಾತಂದ್ರೆ ಲಕ್ಷಗಟ್ಟಲೆ ಜನರನ್ನು ತಮ್ಮ ಅನುಯಾಯಿಗಳನ್ನ ಮಾಡ್ಕೊಂಡು ದೇಶವನ್ನು ಸ್ವತಂತ್ರ ಪಡ್ಕೋಬೇಕಾತಂದ್ರೆ ಯಾರು ಅವಾಗ ಹೇಳ್ತಿದ್ರು ಅವ್ರ ದೇವರು. ಆಗಿನ ಟೈಮದಾಗ ಎಷ್ಟೋ ಮಠಾಧೀಶರಿದ್ರು, 60,000 ಮಠಾಧೀಶರಿದ್ರಪ್ಪ. ಯಾರೂ ಈ ಒಂದು ಇಂಥ ಕಾರ್ಯದೊಳಗೆ, ಪುಣ್ಯ ಕಾರ್ಯದೊಳಗೆ ಅಂದ್ರೆ ದೇಶದ ಸ್ವತಂತ್ರ ಸಲುವಾಗಿ ಹೋರಾಟಕ್ಕೆ ಬರಲಿಲ್ಲ. ನನಗೊಂದು 100 ಎಕರೆ ಜಮೀನು ಕೊಡ್ರಿ, ನನಗೊಂದು ಮಠ ಕೊಡ್ರಿ, ಕಟ್ಟಿ ಕೊಡ್ರಿ ಅಂತ ಕೇಳ್ರಿ ಹೊರತಾಗಿ ದೇಶ ಸೇವಾ ಸಲುವಾಗಿ ಯಾರೂ ಬರಲಿಲ್ಲ ಅಂತ ಹತ್ತಿದ್ರ ಅವ್ರು ಮಾಧವಾನಂದ ಪ್ರಭುಜರು. ಹಂಗೆ ಈ ಸಂಪ್ರದಾಯ ಬೆಳೆದು ಬಂದ ದಾರಿ. ಯಾಕಂದರೆ ವಿಶೇಷವಾದ ಸಂಪ್ರದಾಯ. ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ, ನಮ್ಮ ಮಗನ ಮನೆಯ ಮಗನೆಂದೆನಿಸಯ್ಯ. ನೋಡ್ರಲ್ಲಿ ಯಾವುದು ಜಾತಿ ಮತ ಪಂಥ, ನಾವಂತೂ ಇಲ್ಲೆಲ್ಲ ಅಡುಗೆ ಮನೆ ಅಡುಗೆ ಮಾಡೋರೆಲ್ಲ ಎಲ್ಲ ಜಾತಿಯವರು, ಮುಸ್ಲಿಮ್ರು ಅದಾರ, ಹರಿಜನ್ರು ಅದಾರ, ಮಾದಿಗ ಸಮಾಜದವ್ರು ಅದಾರ, ಲಿಂಗಾಯತರು ಅದಾರ, ಈಗಳು ಅದಾರ. ಅವರೆಲ್ಲ ಅಡುಗೆ ಮಾಡುವಾಗ ಅಣ್ಣ ತಮ್ಮರ್ಗತ್ಲೆ ನಾವು ಇಂಥ ಜಾತ್ಯಾಗ ಹುಟ್ಟಿದೀವಿ ಅನ್ನೋದು ನೆನಪಿರ್ಲಾರ್ದ ಅಷ್ಟೊಂದು ಬಾಂಧವ್ಯದಿಂದ ಈ ಕಾರ್ಯದೊಳಗೆ ಭಾಗಿಯಾಕಾರ.
ಅಂದ್ರೆ ಇದಕ್ಕಿಂತ ಹೆಚ್ಚು ಏನು ಬೇಕಾಗಿತ್ತು ನಮಗೆ? ಇದಕ್ಕಿಂತ ಹೆಚ್ಚು ನಮಗೇನು ಬೇಕಾ? ಯಾಕಂದ್ರೆ ಬಸವಣ್ಣವರು ಹೇಳಿ ಹೋದ್ರು. ಆ ಬಸವಣ್ಣವರ ಶಬ್ದಗಳನ್ನು ಎಲ್ಲರೂ ಮೆಲುಕು ಹಾಕ್ತಾರೆ, ಎಲ್ಲ ಮಠಾಧೀಶರು ಮೆಲುಕು ಹಾಕ್ತಾರೆ. ಇವನಾರ ಇದು ಶಬ್ದ ಬಾಯ್ಪಾಠ ಆಗಿಬಿಟ್ಟೈತೆ ನಮಗೆ. ಇವನಾರ ನಾವು ಪೂಜೆ ಮಾಡ್ಕೊಳ್ಳೋ ಸಲುವಾಗ ನಾವು ಊಟ ಮಾಡೋ ಜಾಗದಾಗ ಯಾರ್ಯಾರೇ ಅಂತ ಹಿಂದೂ ಸಮಾಜದವ್ರು ಬಂದ್ರಂದ್ರೆ ಒಳಗೆ ಬರ್ಕೊಡೋದಿಲ್ಲ ನಾವು. ಅಲ್ಲೇ ನಿಂದ್ರೆ ನಾವು ಹೊರಗೆ ಬರ್ತೀವಿ ನಾವು. ನಾವು ಮಠಾಧೀಶರೇ. ಆದ್ರೆ ಈ ಮಠದಾಗ ಅದು ಯಾವುದನ್ನ ಇಲ್ಲ. ಒಂದೇ ತಾಟ್ನ್ಯಾಗ ಊಟ ಮಾಡುವಂಥ ಪ್ರವೃತ್ತಿಯನ್ನು ಕಲಿಸಿದಂಥವ್ರು ಮಾಧವಾನಂದ ಪ್ರಭುಜಿಯವರು. ಆದ್ದರಿಂದ ಅಂಥ ಸತ್ಪುರುಷರು, ನೀ ಮೆಟ್ಟಿದ ದರೆ ಪಾವನಯ್ಯ ಅನ್ನೋ ಹಂಗೆ ಆ ಸಂಪ್ರದಾಯದಲ್ಲಿ ನಾವೆಲ್ಲ ಹುಟ್ಟಿ ಬೆಳೆದಿದ್ದೀವಿ. ಅಂಥ ಮಹಾತ್ಮರ ಸಂಸ್ಕಾರ ನಮಗೆ ನಿಮಗೆಲ್ಲ ಸಿಕ್ಕೈತಿ. ಅವರೆಲ್ಲ ಐನಾಥ್ ಪ್ರಭು ಮಹಾರಾಜರಂತಂದ್ರೆ ಸದಾಕಾಲ ಧ್ಯಾನದೊಳಗಿರುವಂಥ ಒಬ್ಬ ಮಹಾಪುರುಷ ಐನಾಥ್ ಪ್ರಭು ಮಹಾರಾಜರು. ಅವರು ಈ ಸಂಪ್ರದಾಯದ ಭವಿಷ್ಯವನ್ನು ನೋಡಿದಾರೆ. ಏನಪ್ಪ ಅಂತಂದ್ರೆ ಗುರುಲಿಂಗ ಜಂಗಮನ ಗದ್ದಿಗೆ ಜಗತ್ತಿನ ಗದ್ದಿಗೆ ಆಕೈತೆ ಅಂದಾರ. ಅಂದಾಗ ಅದು ಎಂದೂ ವೇದ ವಾಕ್ಯ ಎಂದೆಂದೂ ಸುಳ್ಳಾಗಂಗಿಲ್ಲ. ಕಾಲಜ್ಞಾನ ಹೆಂಗೆ ಆಯ್ತವ ಚಿಕ್ಕಯ್ಯಪ್ಪನ ನೋಡಿದಾರಲ್ಲ, ಹಂಗೆ ಐನಾಥ್ ಪ್ರಭು ಮಹಾರಾಜ ಸಹಿತ ನುಡ್ದದ್ದು ಯಾವುದೂ ಸುಳ್ಳಾಗಂಗಿಲ್ಲ ಅಂಥೇಳಿ ಅವರು ಗುರುಗಳು ಹೇಳ್ತಾ ಬಂದಿದ್ದಾರೆ. ಸಮಯ ಭಾಳ ಆಗೈತೆ. ತಾವೆಲ್ಲ 10 ಗಂಟೆಯಿಂದ ಇಲ್ಲೆಲ್ಲ ಅತ್ಯಂತ ಶಾಂತ ಚಿತ್ತದಿಂದ ಈ ಸಭೆಯೊಳಗೆ, ಇದೊಂದು ಧರ್ಮ ಸಭೆ, ಅಧ್ಯಾತ್ಮ ಸಭೆ. ಯಾಕಂದ್ರೆ ಅಲ್ಲೆಲ್ಲ ತ್ರಿವೇಣಿ ಸಂಗಮದಲ್ಲಿ ಅಲ್ಲೇನಪ್ಪ ಅಂತಂದ್ರೆ ಕುಂಭಮೇಳ, ಅದೇನೋ 144 ವರ್ಷಕ್ಕೆ ಅದೇನೋ ಅದು ಸಮಯ ಬರ್ತೈತೆ. ಅದು ಪ್ರಯಾಗರಾಜ್ಯದೊಳಗೆ. ಅದು 12 ವರ್ಷಕ್ಕೊಮ್ಮೆ, 6 ವರ್ಷಕ್ಕೊಮ್ಮೆ ಹಿಂಗೆ ಕುಂಭಮೇಳಗಳಲ್ಲಿ ನಡೀತಿರ್ತಾವೆ. ಯಾಕಂದ್ರೆ ಅಲ್ಲಿ ಮಹಾತ್ಮರು ಸಂತರು ಸಾಕಷ್ಟು ಜನ ಕೂಡ್ಯಾರ ಅಲ್ಲಿ. ಅವರೆಲ್ಲ ಈ ಕಾರ್ಯಕ್ರಮ ಮುಗಿದ ನಂತರ ಮುಂದೆ ಎಲ್ಲಿ ಹೋಗ್ತಾರ, ಎಲ್ಲಿ ಇರ್ತಾರ ಅನ್ನೋದು ಗೊತ್ತೇ ಇರಂಗಿಲ್ಲ. ಅಂದ್ರೆ ಇಷ್ಟೊಂದು ಇದು ಸಾಧು ಸಂತರ ನಾಡು, ಪುಣ್ಯ ಭೂಮಿ, ಋಷಿಮುನಿಗಳ ನಾಡು. ಆ ನಾಡಿನೊಳಗೆ ನಾವೆಲ್ಲ ಬೆರ್ತಿದ್ದೀವಿ. ಅದರಿಂದ ನಮ್ಮ ಜೀವನ ಹೆಂಗೆ ಬರೀಬೇಕಪ್ಪ ಅಂತಂದ್ರೆ ಬಸವಣ್ಣವ್ರ ತತ್ವ ಆದರ್ಶಗಳು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅಂದ್ರೆ ಯಾವುದೇ ಭೇದ ಭಾವಗಳನ್ನು ಮಾಡಬಾರ್ದು. ಪ್ರತಿಯೊಬ್ಬರು ನನ್ನವರ ತಿಳ್ಕೊಬೇಕು. ಅದನ್ನು ಮಾಧವಾನಂದ ಪ್ರಭುಜಿಯವರು ಮಾಡಿ ತೋರಿಸಿದ್ದಾರೆ. ಆದ್ದರಿಂದ ತಾವೆಲ್ಲ ಇಂಥ ಒಂದು ಕಾರ್ಯಕ್ರಮ, ಬಾಬಾ ಮಹಾರಾಜರ ಕಾರ್ಯಕ್ರಮದಲ್ಲಿ 4 ದಿವಸದವರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ರಿ. ತಾವೆಲ್ಲ ಪುಣ್ಯಜೀವಿಗಳು. ಯಾಕಂದ್ರೆ ಇದು ಸಪ್ತಾಹ ಮುಗೀತಂದ್ರೆ ನಮ್ಮ ಕೆಲಸ ಮುಗೀತತ್ತಲ್ಲ. ನಾಮಸ್ಮರಾವೇ ನಿರಂತರ ದೇ ಜಾಣಾವೇ ಪುಣ್ಯ ಶರೀರ. ಇಲ್ಲಿದ್ದರೂ ಸಹಿತ, ನಿಮ್ಮ ಮನೆಯೊಳಗೆ ಹೋದ್ರೂ ಸಹಿತ, ದಿಂಡೇದೊಳಗಿದ್ರು ಸಹಿತ, ನೀವು ಪ್ರಪಂಚದ ಯಾವುದೇ ಕೆಲಸ ಮಾಡಿದರೂ ಸಹಿತ, ಅವ್ರು ಹೇಳಿದಂಗೆ ಮನೆಯ ಕೆಲಸದ ಕೂಡ ಇದು ಒಂದು ಕೆಲಸ ಒಂದು ಕೃಷ್ಣ ಎನ್ನಬಾರದು. ನಿಮ್ಮ ಮನೆ ಯಾವುದೇ ಕೆಲಸ ಮಾಡಿರಿ, ಅದಕ್ಕೆ ಅವರು ಚಾಲತ ಬೋಲತ ದಂಧಾ ಕರಿತ ಕಾತ ಜೀವಿತ ಸುಖಿ ಹೋತ ನಾನಾ ಉಪಭೋಗ ಭೋಗಿತ ನಾಮ ವಿಸರುಣಯ. ಅಂದ್ರೆ ನಿನ್ನ ಪ್ರಪಂಚದ ಎಲ್ಲ ಕೆಲಸಗಳನ್ನು ಮಾಡ, ಇದ್ರೊಳಗೆ ಮಹಾನ್ ಶಕ್ತಿ ಐತಿ, ನಾಮಸ್ಮರಣೆಯೊಳಗೆ ಮಹಾನ್ ಶಕ್ತಿ ಐತಿ. ಎಂತೆಂಥವ್ರನ್ನ ಉಲ್ಟಾ ಮಾಡಿ ಹೋದೈತಿ.
ಹೆಂಗಂದ್ರೆ ಅವರೆಲ್ಲ ನೋಡಿ ವಿಚಾರ ಮಾಡೋ ಸೂಕ್ಷ್ಮ, ಯಾಕಂದ್ರೆ ಸಮಯ ಭಾಳ ಆಗೈತಿ. ಆದ್ರೂ ಸಹಿತ ಅವ ಏನಪ್ಪ ಅಂತಂದ್ರೆ ಭಕ್ತ ಪ್ರಹ್ಲಾದ, ಹಿರಣ್ಯಕಶ್ಯಪ, ಹಿರಣ್ಯಾಕ್ಷ, ಭಕ್ತ ಪ್ರಹ್ಲಾದನ ಜನನ ಸಹಿತ ಹಂಗಾಗಿ. ಅಂದ್ರೆ ಭಕ್ತ ಪ್ರಹ್ಲಾದ ಈ ದೇವದಾನವ್ರ ಮ್ಯಾಗ ಸೇಡು ತೀರ್ಸ್ಕೊಳ್ಳೋ ಸಲುವಾಗಿ ತಪಸ್ಸರಿಗೆ ಹೋದ. ಅವ ಇವ ಏನು ಹಿರಣ್ಯಕಶ್ಯಪ ಅರಣ್ಯದೊಳಗೆ ತಪಸ್ಸರಿಗೆ ಹೋಗಿ ಒಂದು ಗಿಡದ ಬಡ್ಡ್ಯಾಗ ಕೂತ ತಪಸ್ಸರಿ ಮಾಡ್ಲಾಕತ್ತಿದ. ನಾಮಸ್ಮರಣೆಯ ಶಕ್ತಿ ಎಂಥದ್ದಿರ್ತೈತಿ. ಅವಾಗ ಆ ಗಿಡದ ತೆಳಗೆ ತಪಸ್ಸರಿ ಅವ ಮತ್ತು ದೇವರನ್ನ ವಿರೋಧ ಮಾಡೋಂಥವ, ಅಂದ್ರೆ ದಾನವ. ಅವ ಓಂ ನಮೋ ಬ್ರಹ್ಮ ದೇವಾಯ ಅಂತ ತಪಸ್ಸರಿ ಮಾಡವ. ಅಲ್ಲಿ ಏನು ಮಾಡ್ತಿತ್ತಪ್ಪ ಅಂದ್ರೆ ಗಿಡದ ಮ್ಯಾಗ ಎರಡು ಪಕ್ಷಿ ಕೂತಿದ್ದು. ಅವೆಲ್ಲ ಎರಡೂ ಪಕ್ಷಿಗಳು ಏನತ್ತಿದ್ವು ಅಂದ್ರೆ ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ ಅಂಥೇಳಿ ಅವೆರಡೂ ಪಕ್ಷಿಗಳು ಧ್ಯಾನ ಮಾಡಾಕತ್ತಿದ್ವು ಗಿಡದ ಮ್ಯಾಗ ಕೂತು. ಅದು ಇವನ ಕಿವಿಗೆ ಬೀಳಾಕೈತು. ಇವನ ಕಿವ್ಯಾಗ ಸೀಸು ಸುರಿಯೋದಂಗೆ ಆತು. ಯಾರ ಕಿವ್ಯಾಗ? ಹಿರಣ್ಯಕಶ್ಯಪನ ಕಿವ್ಯಾಗ. ಅವಾಗ ಈ ತಪಸ್ಸರ ಹಿಂದ್ಗಡೆ ಮತ್ತೆ ಮಾಡ್ರ ಆತ ಕಿತ್ಕೊಂಡು ಎದ್ದು ಮನೆಗೆ ಬಂದ. ಅವನ ಅರಮನೆಗೆ ಬಂದ. ಬಂದ ಕೂಡಲೇ ಆಕೆ ಹೆಂಡ್ತಿ ಕೇಳಲ್ಲ, ಅವನ ಹೆಂಡ್ತಿ, ತಪಸ್ಸರಿ ಮಾಡಕ್ಕೆ ಹೋಗಿದ್ರಿ, ಹೊಳ್ಳಿ ಯಾಕೆ ಬಂದ್ರತಿ? ಅದೇ ಇದ್ರೊಳಗನ ಅವ ಅವತ್ತಿನ ದಿವಸ ಪ್ರಪಂಚದ ಕಾಲ ಕಳೆದ. ಅಂದ್ರೆ ಆ ಪ್ರಪಂಚದ ಸಮಯವನ್ನು ಕಳೆಯುವಾಗ ಆಕಿ ಮ್ಯಾಗ ಮ್ಯಾಗ ಪ್ರಶ್ನೆ ಮಾಡ್ತಳು, ಅವ ಅದಕ್ಕೆ ಉತ್ತರ ಹೇಳ್ತಿದ್ದ. ಅಂದ್ರೆ ತಪಸ್ಸರಿ ಮಾಡಕ್ಕೆ ಹೋಗಿದ್ರಿ, ಯಾಕೆ ಹೊಳ್ಳಿ ಬಂದ್ರೆ ಅಂದ್ಕೊಳ್ಳೆ ಹಿಂಗೆ ಎರಡು ಪಕ್ಷಿ ಕೂತಿದ್ದು, ಅವ ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ ಅಂತಿದ್ದು. ಏನತ್ತಿದ್ದರು ಅಂತ ಕೇಳ್ತಾಳೆ ಆಕಿ ಸುಮ್ಮ ಸುಮ್ಮನೆ. ಅವನ ಕಡೆ ನಾರಾಯಣ ಅನಿಸ್ಬೇಕಾಗಿತ್ತು ಆಕಿಗೆ. ಆಕಿಗೆ ಅವನ ಕಡೆಯಿಂದ ನಾರಾಯಣ ಅನ್ಸ್ಬೇಕಾಗಿತ್ತು. ನಾರಾಯಣ ನಾವಲ್ಲವ, ಏನು ಎರಡು ಪಕ್ಷಿ ಕೂತಿದ್ದು, ನಾ ಬ್ರಹ್ಮದೇವಾಯ ಅನ್ಬೇಕಂತಂದ್ರೆ ನನ್ನ ಕಡೆಯಿಂದ ಓಂ ನಮೋ ನಾರಾಯಣ ಅಂತ ನನ್ನ ಕಿವ್ಯಾಗ ಕೇಳಿ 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 ಸಾಕಾಗಿ ಆಕೆ ಹೊತ್ತು ಹೊಂಡುವರೆಗೆ ಅದ ಪ್ರಶ್ನೆ ಕೇಳ್ತಳು. ಅವ ಅದನ್ನ ಉತ್ತರ ಹೇಳ್ತಿದ್ದ. ಏನಂತಂದ್ರೆ ಏನತ್ತಿದ್ದು ರೀ ಪಕ್ಷಿಗಳು ತಾಕಿ ಕೇಳ್ತಳು, ಓಂ ನಮೋ ನಾರಾಯಣ ಅಂತ. ಆ ಕ್ಷಣದೊಳಗೆ ಅವ ಪ್ರಪಂಚ ಮಾಡಿದ, ಅಲ್ಲಿ ಭಕ್ತ ಪ್ರಹ್ಲಾದನ ಜನನ ಆತು ಅಂತೇಳಿ. ಅಂದ್ರೆ ನಾಮಸ್ಮರಣೆ ಮಾಡ್ಕೋತ ಮಾಡಿದಂಥ ಕಾರ್ಯ ಎಲ್ಲ ಯಶಸ್ವಿ ಆಕವಂಥದ್ದನ್ನು ಈ ಸಂಪ್ರದಾಯದ ಸದ್ಗುರುಗಳು ಹೇಳ್ತಾ ಬಂದಿದ್ದಾರೆ. ತಾವೆಲ್ಲ ಸಾಕಷ್ಟು ಸಮಯ 2:30 ಆತು, ಯಾವಾಗೂ ಇಷ್ಟು ಸಮಯ ಆಗಿಲ್ಲ. ತಾವೆಲ್ಲ ಇನ್ನೂ ನಿಮ್ಮ ಊರಿಗೆ ಹೋಗಬೇಕು, ಪಲ್ಲಕ್ಕಿ ಉತ್ಸವ ಹಿಂಗೆಲ್ಲ 4 ದಿವಸದವರೆಗೆ ಈ ಒಂದು ಜ್ಞಾನ ಯಜ್ಞ ಸಪ್ತಾಹದಲ್ಲಿ ತಾವೆಲ್ಲ ಭಾಗಿಗಳಾಗಿ ತಾವು ತನು ಮನ ಧನದಿಂದ ಎಲ್ಲ ಥರದ ಸೇವೆಯನ್ನು ಮಾಡಿದಿರಿ. ನಾಮಸ್ಮರಣೆಯನ್ನು ಬಿಡಬೇಡ್ರಿ, ಧ್ಯಾನ ಬಿಡಬೇಡ್ರಿ. ಆ ಜೀವನದಲ್ಲಿ ಕೊನೆಗೆ ನಮ್ಮನ್ನು ಜೀವನ್ಮುಕ್ತರನ್ನಾಗಿ ಮಾಡೋದು ಯಾವುದಪ್ಪ ಅಂದರೆ ಗುರುನಾಮಸ್ಮರಣೆ. ಅದನ್ನು ನಾವು ಮಾಡುತ್ತಾ ಮಾಡ್ತಾ ಹೋದೀವಪ್ಪ ಅಂತಂದ್ರೆ ಸದ್ಗುರುನಾಥ ನಮ್ಮನ್ನು ಕೈ ಹಿಡಿದು ಕರ್ಕೊಂಡೋಗಿ ಗುರಿಗೆ ಮುಟ್ಟಿಸ್ತಾನ ಅಂತ ತಿಳ್ಕೊಂಡು ನಾವು ನನ್ನ ಎರಡು ಮಾತುಗಳನ್ನು ನಾವು ಮುಗಿಸ್ತೀವಿ.